ಇದು ಆನಂದ್ ಮತ್ತು ದಿಶಾಳ ಕಥೆ. ಅವರು ಹಲವು ವರ್ಷಗಳಿಂದ ಉತ್ತಮ ಸ್ನೇಹಿತರಾಗಿದ್ದರು ಮತ್ತು ಒಬ್ಬರನ್ನೊಬ್ಬರು ಮಾತನಾಡದೇನೆ ಇರ್ತಾ ಇರಲಿಲ್ಲ. ಗಂಟೆಗಟ್ಟಲೆ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ಒಂದು ದಿನವೂ ಅವರಿಬ್ಬರು ಮಾತನಾಡದೇ ಇರುವ ದಿನವೇ ಇರಲಿಲ್ಲ. ಪರಸ್ಪರ ಒಬ್ಬರಿಗೊಬ್ಬರು ಫೋನ್ನಲ್ಲಿ ಚಾಟ್ ಮಾಡುತ್ತಾ ಮಾತನಾಡುತ್ತಾ ಇರ್ತಾಯಿದ್ರು. ಹೀಗೆ ಅವರಿಬ್ಬರ ಮಧ್ಯೆ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಅವರು ಪರಸ್ಪರ ಸಹವಾಸದಲ್ಲಿ ಸಂತೋಷ ಪಡುತ್ತಿದ್ದರು ಮತ್ತು ಆನಂದಿಸುತ್ತಿದ್ದರು. ಆದರೆ ಒಂದು ದಿನ ಆನಂದ್ ದಿಶಾಗೆ ಒಂದು ಕರೆಯೂ ಮಾಡಲಿಲ್ಲ ಮತ್ತು ಚಾಟ್ ಮಾಡಿದರೆ ಅದರ ರಿಪ್ಲೈನೂ ಮಾಡ್ತಾ ಇರಲಿಲ್ಲ. ದಿಶಾ ತುಂಬ ಚಿಂತಿತಳಾದಳು. ಏನಾಗಿರಬಹುದು, ಯಾಕೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡಿದರೂ ಅದರ ರಿಪ್ಲೈನೂ ಕೊಡ್ತಾ ಇಲ್ಲ. ಹತ್ತು ಹಲವು ವಿಚಾರ ಮಾಡುತ್ತಾ ತುಂಬ ಚಿಂತಿತಳಾದಳು ಮತ್ತು ತನ್ನ ಮನಸ್ಸಿಗೆ ಸಾಂತ್ವನ ಮಾಡುತ್ತಾ ಏನೋ ಕೆಲಸದಲ್ಲಿ ಬ್ಯುಸಿಯಾಗಿರಬಹುದು, ಅದಕ್ಕೆ ಕಾಲ್ ಮಾಡ್ತಾ ಇಲ್ವೇನೋ, ರಾತ್ರಿ ಕಾಲ್ ಮಾಡ್ತಿರಬಹುದು ಅಂತ ಸುಮ್ಮನಾದಳು. ಆದರೆ ಆನಂದ್ ಅವಳಿಗೆ ರಾತ್ರಿಯೂ ಕರೆ ಮಾಡಲಿಲ್ಲ. ಅವಳು ತನ್ನ ಕೋಣೆಯಲ್ಲಿ ಮಲಗಿ ತುಂಬ ಅಳುತ್ತಿದ್ದಳು. ಆವಾಗ ಅವಳಿಗೆ ಅನಿಸಿತ್ತು, ಅವಳು ಅವನಿಗೆ ಎಷ್ಟು ಹಚ್ಕೊಂಡು ಬಿಟ್ಟಿದ್ದಾಳೆ ಅಂತ. ಅವನಿಲ್ಲದೆ ಅವಳ ಬದುಕೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದ್ದಳು. ಮರುದಿನ ಬೆಳಗ್ಗೆ ಅವಳಿಗೆ ಅವನ ಕರೆ ಬಂತು. ದಿಶಾ ಕರೆ ರಿಸೀವ್ ಮಾಡಿ ಮಾತನಾಡುತ್ತಾಳೆ. ನಿನ್ನೆ ಯಾಕೆ ಕರೆ ಮಾಡಲಿಲ್ಲ, ಏನಾಗಿತ್ತು, ನಿನಗೆ ಗೊತ್ತಾ ನಾನು ಎಷ್ಟು ಚಿಂತೆಯಲ್ಲಿದ್ದೇನೆ ಅಂತ? ಸ್ವಲ್ಪ ಅವನ ಮೇಲೆ ಮುನಿಸಿಕೊಂಡು ಮಾತನಾಡಿದಳು. ಆವಾಗ ಅವನು ಹೇಳುತ್ತಾನೆ, ನಾನು ಬ್ಯುಸಿಯಾಗಿದ್ದೆ ಅಂತ ಹೇಳಿ ಒಂದು ನಿಮಿಷ ಮೌನದ ನಂತರ ಮತ್ತೆ ಹೇಳುತ್ತಾನೆ, ನಾವು ಈಗ ಮಾತನಾಡುವುದನ್ನು ನಿಲ್ಲಿಸಬೇಕು ಅಂತ ಹೇಳುತ್ತಾನೆ. ದಿಶಾ ಶಾಕಿಂದ ಏನು, ಆದರೆ ಏಕೆ ಅಂತ ಶಾಕಾಗಿ ಕೇಳುತ್ತಾಳೆ. ಆದರೆ ಆನಂದ್ ಕ್ಷಮಿಸು ಅಂತ ಹೇಳಿ ಕರೆ ಕಟ್ ಮಾಡುತ್ತಾನೆ. ಅವನ ಮಾತು ಕೇಳಿ ಅವಳು ತುಂಬ ಆಘಾತಕ್ಕೆ ಒಳಗಾಗುತ್ತಾಳೆ. ಅವಳಿಗೆ ಏನನ್ನು ಏನು ಹೇಳ್ತಾ ಇದ್ದಾನೆ ಅಂತ ಒಂದು ಅರ್ಥ ಆಗ್ತಾ ಇರಲಿಲ್ಲ. ಅವಳು ತುಂಬ ಒಂಟಿತನವನ್ನು ಅನುಭವಿಸುತ್ತಿದ್ದಳು. ಅವನ ಮಾತು ಕೇಳಿ ಅವಳು ಮುರಿದು ಹೋದಳು. ಮತ್ತೆ ತುಂಬ ಯೋಚಿಸಿದ ನಂತರ ಅವಳು ಅವನನ್ನು ಮರಳಿ ಪಡೆಯಲು ಕೊನೆಯ ಪ್ರಯತ್ನವನ್ನು ಮಾಡಲು ನಿರ್ಧರಿಸಿದಳು. ಆದ್ದರಿಂದ ಅವಳು ಅವನನ್ನು ಮತ್ತೆ ಕರೆ ಮಾಡಿದಳು. ಅವನು ಕಾಲ್ ರಿಸೀವ್ ಮಾಡಿ, ನಿನಗೆ ಎಷ್ಟು ಹೇಳಲಿ, ನನಗೆ ಮಾತಾಡಬೇಡ ಅಂತ, ಮತ್ತೆ ಮತ್ತೆ ನನಗೆ ಯಾಕೆ ಕರೆ ಮಾಡ್ತಾ ಇದೀಯಾ? ಈಗ ಮುಂದೆ ನನಗೆ ಕರೆ ಮಾಡಬೇಡ, ನನಗೆ ಮಾತನಾಡೋಕ್ಕೆ ಪ್ರಯತ್ನಿಸಬೇಡ, ಈಗ ನೀನು ನಿನ್ನ ಲೈಫಲ್ಲಿ ಮೂವ್ ಆನ್ ಆಗು ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಅವಳಿಗೆ ತುಂಬ ದುಃಖವಾಗುತ್ತದೆ. ಮತ್ತೆ ಭಾರವಾದ ಹೃದಯದಿಂದ ಕೇಳುತ್ತಾಳೆ, ನೀನು ಚೆನ್ನಾಗಿದೆಯಾ? ನಿನಗೆ ಏನೂ ಆಗಿಲ್ಲ ತಾನೇ? ನಿನ್ನ ಮನಸ್ಸಲ್ಲಿ ಏನೇ ನೋವಿದ್ರೂ ನನಗೆ ಹೇಳು ಪ್ಲೀಸ್. ಈ ಥರ ನನ್ನಿಂದ ದೂರ ಹೋಗಬೇಡ, ನನಗೆ ಮಾತಾಡಬೇಡ ಅಂತ ಹೇಳಬೇಡ ಅಂತ ಭಾವುಕಳಾಗಿ ಅವನಿಗೆ ಹೇಳುತ್ತಾಳೆ.
ಆದರೆ ಅವನು ಕೇಳುವುದೇ ಇಲ್ಲ. ಮತ್ತೆ ಹೇಳುತ್ತಾನೆ, ನಾನು ನಿನಗೆ ಇಷ್ಟಪಡುವುದಿಲ್ಲ, ನೀನಂದರೆ ನನಗೆ ಇಷ್ಟ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನ ಜೊತೆ ಮಾತಾಡಬೇಡ ಅಂತ ಹೇಳಿ ಅವನು ಕರೆ ಕಟ್ ಮಾಡ್ತಾನೆ. ಅವನ ಮಾತಿನಿಂದ ಇವಳಿಗೆ ತುಂಬ ನೋವಾಗುತ್ತೆ. ಮತ್ತೆ ಅವನ ಮಾತಿನ ಮೇಲೆ ಅವಳಿಗೆ ನಂಬಿಕೆಯೇ ಬರುವುದಿಲ್ಲ. ಅವನು ಹೀಗೆ ಮಾಡಲು ಸಾಧ್ಯವೇ ಇಲ್ಲ ಅಂತ ಅಂದುಕೊಳ್ಳುತ್ತಾಳೆ. ಏನೇ ಆಗಲಿ ಒಂದು ಸಲ ಅವನ ಹತ್ರನೇ ಹೋಗಿ ಮಾತಾಡುತ್ತೇನೆ ಅಂತ ಹೇಳಿ ಅವಸರದಲ್ಲಿ ಮನೆಯಿಂದ ಹೋಗುತ್ತಾಳೆ. ಹೋಗುವಾಗ ದಾರಿಯಲ್ಲಿ ಅವನು ಆಡಿದ ಮಾತನ್ನೇ ನೆನೆಸುತ್ತಾ ಹೋಗುತ್ತಾಳೆ. ರೋಡಲ್ಲಿ ಮುಂದೆ ಹಿಂದೆ ಗಾಡಿಗಳು ಓಡಾಡುತ್ತಿರುತ್ತವೆ. ಅವಳಿಗೆ ಅದರ ಕಡೆ ಲಕ್ಷ್ಯನೇ ಇರುವುದಿಲ್ಲ. ಹೀಗಾಗಿ ಒಂದು ಕಾರ್ ವೇಗವಾಗಿ ಬರುತ್ತಿರುತ್ತೆ. ಅವಳು ಕಾರ್ ಮುಂದೆ ಬಂದು ಅದಕ್ಕೆ ಡಿಕ್ಕಿ ಹೊಡೆಯುತ್ತಾಳೆ. ಕಾರ್ ವೇಗದಲ್ಲಿ ಇದ್ದ ಕಾರಣ ಅವಳು ಜೋರಾಗಿ ಕೆಳಗೆ ಬೀಳುತ್ತಾಳೆ. ಹೀಗಾಗಿ ಅವಳ ತಲೆಗೆ ತುಂಬ ಪೆಟ್ಟಾಗುತ್ತೆ. ತಕ್ಷಣ ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ಅವಳ ಫೋನ್ನಲ್ಲಿದ್ದ ಎಮರ್ಜೆನ್ಸಿ ನಂಬರ್ಗೆ ಕರೆ ಮಾಡಿ ಅವಳ ಆಕ್ಸಿಡೆಂಟ್ ಬಗ್ಗೆ ಹೇಳುತ್ತಾರೆ. ಎಮರ್ಜೆನ್ಸಿ ನಂಬರ್ ಆ ಹುಡುಗಂದೇ ಆಗಿರುತ್ತೆ. ಅವನು ಓಡುತ್ತಾ ಆಸ್ಪತ್ರೆಗೆ ಬರುತ್ತಾನೆ. ಬಂದು ನೋಡಿದ ಮೇಲೆ ಅವಳ ಕಂಡೀಷನ್ ಚೆನ್ನಾಗಿರುವುದಿಲ್ಲ. ಡಾಕ್ಟರ್ ಹೇಳುತ್ತಾರೆ, ತುಂಬ ಬ್ಲಡ್ ಹೋಗಿದೆ, ಅದಕ್ಕೆ ನಮಗೇನು ಮಾಡೋಕ್ಕಾಗಲ್ಲ ಅಂತ. ಅವನು ಅವಳ ಹತ್ರ ಬರುತ್ತಾನೆ. ಬಂದು ಅವಳ ಕೈ ಹಿಡಿದು ತುಂಬ ಅಳುತ್ತಾನೆ. ಅವನು ಹೇಳುತ್ತಾನೆ, ನಿನಗೆ ಏನೂ ಆಗಲ್ಲ, ನಾನಿದ್ದೀನಿ ನಿನ್ನ ಜೊತೆ ಅಂತ. ಅವಳು ಹೇಳುತ್ತಾಳೆ ಅವನಿಗೆ, ಇಲ್ಲ, ಈಗ ನಾನು ಬದುಕೋದಿಲ್ಲ, ನನ್ನ ಹತ್ರ ತುಂಬ ಕಡಿಮೆ ಸಮಯ ಇದೆ. ಅವಳು ಅವನಿಗೆ ಕೇಳುತ್ತಾಳೆ, ನೀನು ಯಾಕೆ ಹಾಗೆಲ್ಲ ಹೇಳಿದೆ, ನೀನು ಹೇಳಿದ್ದು ನಿಜನಾ ಅಂತ ಕೇಳುತ್ತಾಳೆ. ಅವನು ಹೇಳುತ್ತಾನೆ, ಇಲ್ಲ, ನನಗೆ ಹೃದಯ ರೋಗ ಇದೆ, ನನಗೆ ಸ್ವಲ್ಪ ದಿನಗಳ ಹಿಂದೆಯೇ ಗೊತ್ತಾಯಿತು ನನಗೆ ಹೃದಯ ರೋಗ ಇದೆ ಅಂತ. ನಾಳೆ ನನಗೆ ಏನಾದರೂ ಆದರೆ ನನ್ನಿಂದ ನಿನಗೆ ಯಾವುದೇ ತೊಂದರೆ ಆಗಬಾರದು ಅಂತ ನಿನ್ನಿಂದ ಈ ವಿಷಯ ಬಚ್ಚಿಟ್ಟೆ. ನನಗೆ ಈ ರೋಗ ಇದೆ ಅಂತ ನಿನಗೆ ತಿಳಿದ್ರೆ ನೀನು ನನ್ನಿಂದ ಯಾವತ್ತೂ ದೂರ ಹೋಗುವುದಿಲ್ಲ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನೀನು ನನ್ನಿಂದ ದೂರ ಹೋಗಬೇಕು, ನೀನು ಸುಖವಾಗಿ ಇರಬೇಕು ಅಂತ ನಿನಗೆ ಚುಚ್ಚಿ ಚುಚ್ಚಿ ಮಾತನಾಡದೆ. ನನ್ನನ್ನು ಕ್ಷಮಿಸು, ನಾನು ನಿನಗೆ ತುಂಬ ಪ್ರೀತಿ ಮಾಡುತ್ತೇನೆ, I love you ಕಣೆ ಅಂತ ಹೇಳುತ್ತಾನೆ. ಇವನ ಈ ಶಬ್ದ ಕೇಳಿ ಅವಳ ಹೃದಯ ಬಡಿತ ನಿಂತು ಹೋಗುತ್ತೆ. ಅವಳ ಹೃದಯ ಬಡಿತ ನಿಂತು ಹೋಗಿದ್ದನ್ನು ನೋಡಿ ಅವನು ಗಾಬರಿಗೊಂಡು ಅವನ ಹೃದಯ ಬಡಿತವೂ ಸಹ ನಿಂತು ಹೋಗುತ್ತೆ. ನೀವು ಯಾರನ್ನಾದರೂ ಪ್ರೀತಿಸಿದರೆ ನಿಮ್ಮ ಭಾವನೆಗಳನ್ನು ತಡೆಹಿಡಿಯಬೇಡಿ. ನಿಮ್ಮ ಬಗ್ಗೆ ಕಾಳಜಿ ವಹಿಸುವ ಮತ್ತು ನಿಮ್ಮನ್ನು ಪ್ರೀತಿಸುವವರಿಂದ ನಿಮ್ಮ ಸಮಸ್ಯೆಗಳನ್ನು ಮತ್ತು ಭಾವನೆಗಳನ್ನು ಎಂದಿಗೂ ಬಚ್ಚಿಡಬೇಡಿ.
ಸ್ನೇಹಿತರೆ, ಇದೇ ಥರ ಒಳ್ಳೆ ಒಳ್ಳೆ ಕಥೆಗಳನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.